ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು Soumya. Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಾನು ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆಲ್ಲ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಗೌರಿ ಗಣೇಶ ಹಬ್ಬದ್ದು ವ್ಲಾಗ್ ಮಾಡಲಿಲ್ಲ. ಯಾಕೆ ಅಂತಂದರೆ ಒಂದು ಹೆಣ್ಣಿಗೆ ಗೌರಿ ಹಬ್ಬ ಅನ್ನೋದು ಎಷ್ಟು ಮುಖ್ಯನೋ, ತಂದೆ ತಾಯಿ ಇಲ್ಲ ಅಂದರೆ ಪರವಾಗಿಲ್ಲ, ಬಟ್ ತಂದೆ ತಾಯಿ ಇದ್ರೂ ಕೂಡ ಇಲ್ದಿರೋರ ಥರ ಇರಬೇಕಲ್ಲ, ಅದಕ್ಕಿರೋ ನೋವು ಯಾವ ಹೆಣ್ಣಿಗೂ ಬೇಡ ಫ್ರೆಂಡ್ಸ್, ಅಲ್ವಾ? ಹಾಂ, ಏನು ಹೇಳೋದು, ಅದೇ ಬೇಜಾರಲ್ಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆದ್ರೂ ನಮ್ಮನೇಲಿರೋ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೋಸ್ಕರ ಏನು ಡೈಲಿ ನಡಿಲೇಬೇಕಲ್ಲ, ದಿನ ಅನ್ನೋದು ಓಡಲೇಬೇಕಲ್ವ. ಹಾಗೆ ಮಾರ್ಕೆಟ್ಗೆ ಹೋಗಿದ್ದೆ, ಹೂವು ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆ ಅಂತ ಹಳೆ ವ್ಲಾಗಲ್ಲೇ ಹೇಳಿದ್ನಲ್ಲ, ಊರಿಗೆ ಹೋಗೋಕ್ಕಿಂತ ಮುಂಚೆ. ಹೋದ ಶುಕ್ರವಾರನೇ ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಅದು ಡಬಲ್ ಕವರ್ ಹಾಕಿಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಮಲ್ಲಿಗೆ ಮರಳೆ ಎಲ್ಲ ತೊಗೊಂಡು ಬಂದರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, 1/4 kg ಕಾಕಡ ತೊಗೊಂಡೆ. ಆವತ್ತು ಕಾಕಡದ ರೈಟು 800 ರೂಪಾಯಿ ಏನೋ ಇತ್ತು ರೈಟು. ನಾನು 1/4 kg ತೊಗೊಂಡೆ, 200 ರೂಪಾಯಿ ಕೊಟ್ಬಿಟ್ಟು 1/4 kg ತೊಗೊಂಡೆ. ಒಂದು 50 ಗ್ರಾಮ್ ಕನಕಾಂಬ್ರ, ಅದು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು, ಕೆ ಜಿನೇ 3000 ಏನೋ ಇತ್ತು. ನಾವೊಂದು 50 ಗ್ರಾಮ್ ತೊಗೊಂಡ್ವಿ. ಹಾಗೆ ಸೊಪ್ಪು ಒಂದೆರಡು ಹಾಗೆ ತೊಗೊಂಡು ಬಂದ್ವಿ ಅಷ್ಟೇ. ಅಲ್ಲೇ ಒಂದು ನಾಲ್ಕೈದು ಇದು ಎತ್ಕೊಂಡ್ವಿ, ಹಾಗೆ ತೊಗೊಂಡು ಬಂದ್ವಿ. ಇನ್ನೆಲ್ಲ ಅದರಲ್ಲಿ ಮೊಗ್ಗು ಹರಳಿರೋದೆಲ್ಲ ಮಿಕ್ಸ್ ಆಗಿತ್ತು, ದಪ್ಪ ಸಣ್ಣ ಅನ್ನೋದು ಬರುತ್ತಲ್ಲ. ನಾನೇನು ಮಾಡಿದೆ ಅಂದರೆ, ಹರಳಿರೋ ಹೂವು ಮಾತ್ರ ಕಟ್ಕೊಳ್ಳೋಣ, ಮೊಗ್ಗು ಇನ್ನೊಂದು ದಿನಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಸುಮ್ಮನೆ ಹಾಗೆ ಊರಿಂದ ಬಂದ್ನಲ್ಲ, ಅಡುಗೆ ಗಿಡ್ಗೆ ಎಲ್ಲ ಆಯಿತು, ಕಟ್ಕೊಂಬಿಡೋಣ ಹೂವನ, ಇನ್ನು ಬೆಳಗ್ಗೆಗೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಹೂವು ಎಲ್ಲ ಕಟ್ಕೋತಾ ಇದ್ದೆ. ಇನ್ನು ಗೌರಿ ಹಬ್ಬದ ಬಗ್ಗೆ ಏನಂತ ಹೇಳೋದು, ಯಾರೂ ಇಲ್ಲ ಅಂದರೆ ಪರವಾಗಿಲ್ಲ, ತಲೆ ಕೂದಲಲ್ಲಿ ಎಷ್ಟಿದೆಯೋ ಕೂದಲು ಎಣ್ಸೋಕ್ಕಾಗ್ದಿರೋಷ್ಟು ಬಂಧು ಬಳಗ ಇದ್ದಾಗ ನಮಗೆ ಆಗಲಿಲ್ಲ ಅಂತ ಹೇಳಿದ್ರೆ ಅದ್ಯಾವುದು ಕೌಂಟಿಗೆ ಬರಲ್ಲ. ತಂದೆ ತಾಯಿ ಇಂಥ ಟೈಮಲ್ಲೂ ಕೂಡ ಒಂದು ವಿಶ್ ಆಗಲಿ, ಒಂದು ಏನಂದರೆ ಏನೂ ಇಲ್ಲ, ಆಫ್ಟರ್ ಆಲ್ ಒಂದು ಅರ್ಶಿನ ಕುಂಕುಮನೂ ಇಲ್ವಲ್ಲ, ಅದು ಮನ್ಸಿಗೆ ತುಂಬ ಬೇಜಾರಾಯಿತು. ಇದ್ದರೂ ಇಲ್ಲದೇ ಇರೋರ ಥರ ಇರೋ ಜೀವನ ಯಾರಿಗೂ ಬೇಡ. ಏನು ಹೇಳೋದು, ತುಂಬ ಬೇಜಾರಾಯಿತು. ಅವತ್ತೇನೂ ಮಾಡಲಿಲ್ಲ ಗೌರಿ ಹಬ್ಬದ ದಿನ, ಏನಂದರೆ ಏನೂ ಮಾಡಲಿಲ್ಲ. ನಮ್ಮ ಮನೆಯವರೇ ಮಕ್ಳಿಗೆ ತಿಂಡಿ ಮಾಡಿಕೊಟ್ರು. ಅವ್ರಿಗೆ ಗೊತ್ತಾಗೋಗ್ಬಿಡುತ್ತೆ, ಓ ಇವಳ ಮೈಂಡ್ ಇನ್ನು ಅವಳಾಗ ಅವಳು ಎದ್ದೊಳೋವರೆಗೂ ಇವಳ ಮೈಂಡ್ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅರ್ಥ ಮಾಡಿಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಅದೆಲ್ಲ ಏನಾಯಿತು ಏನು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹೇಗೆ ಮಾಡಿದ್ರಿ ಗೌರಿ ಗಣೇಶ ಹಬ್ಬನ? ಖುಷಿಯಾಗಿ ಮಾಡಿದ್ರಾ?
ನಾನು ಹುಟ್ಟಿದ್ದು ಕೂಡ ಆಗಸ್ಟಲ್ಲೇ. ಆಗಸ್ಟಲ್ಲೇ ವರಮಹಾಲಕ್ಷ್ಮಿ ಹಬ್ಬನೂ ಬರುತ್ತೆ ಆ್ಯಂಡ್ ಗೌರಿ ಗಣೇಶ ಹಬ್ಬನೂ ಬರುತ್ತೆ. ತುಂಬ ಆಗಸ್ಟಲ್ಲೇ ತುಂಬ ಹಬ್ಬನೇ ಬರುತ್ತೆ ಅಲ್ವಾ ಹೇಳ್ಕೋಬೇಕು ಅಂತಂದರೆ. ಬಟ್ ನಂಗೆ ಆಗಸ್ಟ್ ಬಂತು ಅಂದರೆ ಬೇಜಾರಾಗುತ್ತೆ. ಇರಲಿ, ಆಯಿತು, ಏನೂ ಮಾಡೋಕ್ಕಾಗಲ್ಲ, ಜೀವನ ಹೋಗಲೇಬೇಕಲ್ವಾ. ಮನಸ್ಸಲ್ಲಿರೋ ನೋವು ಹಾಗೇ ಇರುತ್ತೆ. ಆದರೆ ಒಂದು ಖುಷಿ, ಈ ನೋವನ್ನೆಲ್ಲ ಮರೆಸೋ ಅಂಥ ಶಕ್ತಿ ನಾನು ಮಾಡ್ತಿರೋ ವೀಡಿಯೋಗಾಗಲಿ ಯೂಟ್ಯೂಬ್ ವೀಡಿಯೋಗಾಗಲಿ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಇವಾಗ ಒಂದು 7 ವೀಡಿಯೋನೋ 8 ವೀಡಿಯೋನೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಮನ್ಸಿಗೆ ನೆಮ್ಮದಿ ಕೊಟ್ಟಿದೆ. ನನ್ನ ಗಮನ ಯಾವ ಕಡೆ ಅಂತ ಅಂದರೆ ಕೆಟ್ಟದಾಗಂತ ಅಂತಲ್ಲ, ನನ್ನ ನೋವನ್ನ ಮರೆಸೋ ಅಂಥ ಶಕ್ತಿನ ಕೊಡ್ತಾ ಇದೆ. ಅದು ನನಗೆ ಖುಷಿ ಆಗ್ತಾ ಇದೆ. ಆಮೇಲೆ ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಲೈಕ್ ಮಾಡಲಿಲ್ಲ ಅಂತ ಹೇಳಿದ್ರು ಕೂಡ ತುಂಬ ಜನ ನೋಡ್ತಾ ಇದ್ದೀರಲ್ಲ, ಅದೇ ನನಗೊಂದು ಮೋಟಿವೇಶನ್ ಥರ, ಏನೋ ಒಂದು ಎನ್ಕರೇಜ್ ಥರ, ಇನ್ನೂ ಮಾಡಬೇಕು, ಇನ್ನೂ ಇಂಪ್ರೂವ್ ಮಾಡಿಕೊಂಡು ಮಾಡಬೇಕು ಅನ್ನೋದು ಒಂದು ಮನ್ಸಿಗೆ ಬಂದಿದೆ. ಮಾಡ್ತೀನಿ ಮುಂದಿನ ವೀಡಿಯೋದ ಎಲ್ಲ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾಯಿದ್ದೀನಿ. ಸೊ ಇವಾಗ ಹೊಸ್ತಲ್ವ, ಸೊ ನಾನು ಇನ್ನೂ ಕಲಿತಾ ಇದ್ದೀನಿ. ಕಲ್ತ್ಕೊಂಡು ನಾನು ನಿಮಗೆ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ವಿಡಿಯೋ ನೋಡೋದೇ ಒಂದು ಖುಷಿ, ಸಂತೋಷಕ್ಕೆ ಆ್ಯಂಡ್ ಏನೋ ಒಂದು ರಿಲ್ಯಾಕ್ಸ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ವಿಡಿಯೋ ಆಲ್ಮೋಸ್ಟ್ ಎಲ್ಲ ನೋಡೋದು. ಆ ಫೀಲಿಂಗ್ನ ನಾನು ಕೊಡ್ತೀನಿ, ಓಕೆನಾ? ಈ ಥರ ಡೈಲಿ ವ್ಲಾಗ್ನ ಮಾಡ್ತೀನಿ. ಸೊ ಏನಾದರೂ ಒಂದು ತಪ್ಪಿರಲಿ, ಈ ಥರ ಅಲ್ಲ ಈ ಥರ ಮಾಡಿ ಅಂತ ಹೇಳಿ ನಾನು ಅದನ್ನು ತಿದ್ಕೊಂಡು ನಾನು ಮಾಡ್ತೀನಿ. ಇನ್ನು ಕಾಕಡ ಹೂವೆಲ್ಲ ಕಟ್ಕೊಂಡೆ. ಇನ್ನು ಶುಕ್ರವಾರ ಗೌರಿ ಹಬ್ಬದ ದಿನ ಅಂತೂ ನಾನು ಏನೂ ಮಾಡಲಿಲ್ಲ. ಇನ್ನು ಬುಧವಾರ ಗಣೇಶನ ಪೂಜೆನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ದೇವರಿಗೆಲ್ಲ ಹೂವೆಲ್ಲ ಕಟ್ಟಿದ್ನಲ್ಲ ಅದನ್ನೆಲ್ಲ ಇಟ್ಟು, ಇನ್ನೇನು ಮನೆ ಕ್ಲೀನ್ ಮಾಡೋದು ಯಾವುದನ್ನು ನಾನು ತೋರಿಸ್ಲಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಸಿಗಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಚೇಂಜಸ್ ಮಾಡಿದೆ ನಾನು. ಕೃಷ್ಣನ ಹತ್ರ ಆಗಲಿ, TV stand ಹತ್ರ ಆಗಲಿ, ನನ್ನ ಮಗ ಎಲ್ಲ ಇದ್ದಾನೆ. ಸೊ ಬೆಳಗ್ಗೆ ಎಲ್ಲ ನಾನೇ ಪೂಜೆ ಮಾಡಿಕೊಂಡೆ. ಸಿಂಪಲ್ಲಾಗೆ ಮನೇಲಿ ಏನು ಅಂದರೆ ಏನು ವಿಶೇಷ ಅಡುಗೆ ಗಿಡ್ಗೆ ಏನೂ ಇರಲಿಲ್ಲ. ಸಿಂಪಲ್ಲಾಗೆ ದೋಸೆ ಮಾಡ್ಕೊಂಡಿದ್ದೆ, ಚಟ್ನಿ ಮಾಡ್ಕೊಂಡಿದ್ದೆ ಅಷ್ಟೇ. ಈ ಥರ ರಂಗೋಲಿ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಇದು ಮಾಡಿಕೊಂಡು ಈಚೆ ಎಲ್ಲ ಅವರೇ ಮೇಲ್ಗಡೆ ಓನರ್ ಆಂಟಿ ಮನೆ ಕೆಲಸದವ್ರು ಬರ್ತಾರಲ್ಲ, ಅವರೇ ಎಲ್ಲ ತೊಳೆದಿದ್ರು. ಸೊ ನಾನು ಹಾಗೆ ಹೊಸ್ಲೆಲ್ಲ ಹಾಗೆ ತೊಳ್ಕೊಂಡು ಸಿಂಪಲಾಗಿ ಒರೆಸ್ಕೊಂಡು ಒಂದು ಸ್ವಲ್ಪ ಮನೆಯೆಲ್ಲ ಮೀಶೋದಿಂದ ಬುಕ್ ಮಾಡಿದ್ದೆ, ಅದೆಲ್ಲ ಒಂದು ಸ್ವಲ್ಪ ಬಂದಿತ್ತು. ಅದನ್ನು ಕೂಡ ನಾನು ನಿಮ್ಗೆ ಹಂಚ್ಕೊಳ್ಳಿಲ್ಲ, ಸಾರಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಏನೇ ತೊಗೊಂಡ್ರು ಕೂಡ ನಾನು ಶೇರ್ ಮಾಡ್ತೀನಿ, ಓಕೆನಾ?
ಇನ್ನು ಇದು ಗ್ರೀನ್ ಕಲರ್ ಮ್ಯಾಟ್ ಬಂದು ತುಂಬ ಕಿತ್ತಿ ಕಿತ್ತಿ ಹೋಗ್ತಾಯಿತ್ತು. ಅದನ್ನು ಕೂಡ ಮೀಶೋದಲ್ಲೇ ತೊಗೊಂಡಿದ್ದು ನಾನು. ಅದಕ್ಕೂ ಕೊಕ್ಕೆ ಥರ ತೊಗೊಂಡು ಅದನ್ನೆಲ್ಲ ಸ್ಟಿಚ್ ಮಾಡಿದೆ. ತುಂಬ ಒಂದು 150 ರೂಪಾಯಿ ಲಾಸ್ ಮಾಡಿಕೊಂಡೆ. ಇನ್ನು ಅದು ಹೂವು ಎಲ್ಲ ಕಟ್ಟಾಯ್ತಲ್ಲ ಅಂದ್ಬಿಟ್ಟು ನನ್ನ ಮಗ, ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ದ ಚಿಕ್ಕವನು. ಏಕೆ ಅಂತಂದರೆ ಮಕ್ಕಳಿಗೆ ಇವಾಗಿಂದನೇ ಚಿಕ್ಕದ್ರಿಂದನೇ ಎಲ್ಲನೂ ಕಲಿಸ್ಬೇಕು, ಪೂಜೆ ಆಗಲಿ ನಮ್ಮ ಅದು ಅಲ್ಲದೆ ನಾವು ಡೇಟ್ ಇದ್ದಾಗ ಮಕ್ಕಳನ್ನೇ ಸಂಜೆ ಟೈಮು ಮಕ್ಕಳನ್ನೇ ಪೂಜೆ ಮಾಡ್ತಾರೆ ಆಲ್ಮೋಸ್ಟು. ಇನ್ನು ನಮ್ಮನೆಯವರು ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಗಂಧದ ಕಟ್ಟಿನಾದರೂ ಸರಿ ಹಚ್ಬಿಟ್ಟು ಹೋಗ್ತಾರೆ. ಇನ್ನು ಮಾಮೂಲಿ ನನ್ನ ಸ್ನಾನ ಪೂಜೆ ಗೀಜೆ ಮನೆಗಿನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಾನು ಪೂಜೆ ಮಾಡ್ತೀನಿ. ಆಲ್ಮೋಸ್ಟು ನೋಡಿ ಯಾವ ಥರ ಗಂಟೆ ಹೊಡ್ಕೊಂಡು ರೂಢಿ ಇದೆ ಅವನಿಗೆ, ಮಾಡ್ತಾನೆ ಚಿಕ್ಕವನು ಇವನು. ಕ್ಲೀನಾಗೆಲ್ಲ ಪೂಜೆ ಮಾಡ್ತಾ ಇದ್ದಾನೆ. ಹಾಗೆ ನಂದು ಹೂವು ಎಲ್ಲ ಕಟ್ಟಾಯ್ತಲ್ಲ ಅಂತ ಹೇಳಿಬಿಟ್ಟು ಟೀ ಇಟ್ಟಿದ್ದೆ. ಸ್ನ್ಯಾಕ್ಸ್ ಏನೂ ಮಾಡಲಿಲ್ಲ. ಇನ್ನು ಅವ್ನು ದೊಡ್ಡವನು ಬಂದ್ಬಿಟ್ಟು ಹೋಮ್ವರ್ಕ್ ಮಾಡ್ತಾಯಿದ್ದ. FA2 exam ಎಲ್ಲ ಮುಗ್ದಿತ್ತಲ್ಲ, ಸೊ ಅದು ಕ್ವಶನ್ ಪೇಪರು ಅವನು ಅದನ್ನೆಲ್ಲ ಬರೀಬೇಕಾಗಿತ್ತು. ಅದು ಬರೀಲೇಬೇಕು ಅಂತ ಹೇಳಿದರು ಮ್ಯಾಮು. ಸೊ ಇಲ್ಲಾಂದರೆ ಸ್ಕೂಲಿಗೆ ಸೇರಿಸಲ್ಲ ಹಾಗೆ ಹೀಗೆ ಅಂತ. ಎಲ್ಲ ಮಕ್ಳಿಗೂ ಅಷ್ಟೇ, ನನ್ನ ಮಗನಿಗೆ ಅಂತಲ್ಲ. ಆ ಹೋಮ್ವರ್ಕ್ ಎಲ್ಲ ಫಿನಿಷ್ ಮಾಡ್ಕೋತೀನಮ್ಮ ಅಂತ ಹೇಳಿಬಿಟ್ಟು ಅವನು ಮಾಡ್ಕೋತಾ ಇದ್ದ. ಇನ್ನು TV on ಇತ್ತು, ಆಫ್ ಮಾಡು ಅಂತ ಹೇಳಿದ್ರು ಕೇಳಲಿಲ್ಲ ಅವನು. ಹಾಗೆ ಅಮ್ಮ ಕೇಳಿಸ್ಕೊಂಡು ಬರೀತೀನಮ್ಮ, ಬೇಜಾರಾಗ್ತಾ ಇದೆ. ಅವನು ಬೆಳಗ್ಗೆಯಿಂದನೂ ಬರೀತಾನೆ ಇದ್ದ, ಪಾರ್ಕಿಗೆ ಕರ್ಕೊಂಡೋಗಮ್ಮ ಅಂತ ಹೇಳ್ದ. ಸೊ ಪಾರ್ಕಿಗೂ ಕೂಡ ನಾನು ಕರ್ಕೊಂಡು ಹೋಗಲಿಲ್ಲ, ಬೇಜಾರಾಯ್ತಲ್ಲ ಅಂತ ಹೇಳಿ. ಇನ್ನು ಈ ಸೈಡಲ್ಲಿ ವಾಷಿಂಗ್ ಮಿಷಿನ್ ತೊಗೊಂಡೆ ಫ್ರೆಂಡ್ಸ್. ಹೀಗೆ ಒಂದೊಂದೇ ಹಾಕ್ತಾ ಇರುತ್ತಲ್ಲ, ಅದು ಗಾಡಿಯಿಂದ ಬಿದ್ದು ಸ್ಕಿಡ್ ಆಗಿದ್ದೆ ನಾನು. ಗಾಡಿ ಸ್ಕಿಡ್ಡಾಗಿ ಬಿದ್ದಿದ್ದೆ. ಲೆಫ್ಟ್ ಸೈಡು ಸಿಕ್ಕಾಪಟ್ಟೆ ಕೈ ಮತ್ತು ಸೊಂಟ ಅದು ಫುಲ್ಲು ಸಿಕ್ಕಾಪಟ್ಟೆ ನೋವಿತ್ತು ಜಾಸ್ತಿ. ಅಂದರೆ ಏನೂ ಶೀತದಲ್ಲಾಗಲಿ ಏನೂ ಇದು ಕೆಲಸ ಮಾಡೋಕ್ಕಾಗ್ತಿರಲಿಲ್ಲ. ಒಂದು ಪಾತ್ರೆ ತೊಳೆಯೋದು ನಾನು ಮಾಮೂಲಿಯಾಗೆ ಅಲ್ಲಲ್ಲೇ ತೊಳ್ಕೊಂಬಿಡ್ತೀನಿ, ಜಾಸ್ತಿ ರಾಶಿ ಇಟ್ಕೊಳ್ಳಲ್ಲ. ಇನ್ನು ಮಕ್ಕಳು ಬಟ್ಟೆ, ಸೋಫಾದು ಬೆಡ್ಶೀಟು ಅದೆಲ್ಲ ಎತ್ತೊಗೆಯೋಕ್ಕಾಗಲ್ಲ ಇವಳಿಗೆ ಅಂತ ಹೇಳಿಬಿಟ್ಟು ನಮ್ಮನೆಯವರು ಗೌರಿ ಗಣೇಶ ಹಬ್ಬದ ಆಫರ್ ಇತ್ತು ಅಂತ ಹೇಳಿಬಿಟ್ಟು ವಾಷಿಂಗ್ ಮಿಷಿನ್ ತೊಗೊಟ್ರು, ಬುಕ್ ಮಾಡಿದರು. ಸೊ ಅದು ಕೂಡ ಬಂತು. ಇನ್ನು ಅದು ಫಿಟ್ ಮಾಡಿಸಿಲ್ಲ, ಮಾಡಿಸ್ಬೇಕು, ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೋದರು. ಸರಿ ಆಯಿತು ಅಂತ ಅಂದ್ಕೊಂಡು ಇನ್ನೇನು ಮಾಡೋದು ಅಂತ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಸೊ ನನ್ನ ಮಗನೂ ಪೂಜೆ ಮಾಡ್ದ. ಹಾಗೇ ಉಪ್ಪು ಸಾಂಬಾರು ಖಾರ ಇತ್ತು, ಬೀನೀಸೆಲ್ಲ ಬಿಡಿಸ್ಕೊಂಡು ಉಪ್ಪು ಸಾಂಬಾರು ಮಾಡಿಕೊಂಡು ಅನ್ನ ಮಾಡ್ಕೊಂಡಿದ್ದೆ ಅಷ್ಟೇ. ಮುದ್ದೆನೂ ಕೂಡ ಮಾಡ್ಕೊಳ್ಳಿಲ್ಲ ಬೇಜಾರಲ್ಲಿ. ನೋಡಿ ನನ್ನ ಮಗ ಹೇಗೆ ಅಡ್ಡ ಬೀಳ್ತಾ ಇದ್ದಾನೆ ದೇವ್ರಿಗೆ. ಅವ್ನು ದೇವಸ್ಥಾನಕ್ಕೆ ಹೋಗಲಿ ಎಲ್ಲೇ ಹೋಗಲಿ ನಾವೇನೂ ಹೇಳ್ಕೊಡೋದೇ ಬೇಡ, ಆರಾಮಾಗೆ ಈ ಥರ ಖುಷಿ ಆಗುತ್ತೆ ಮಕ್ಳು ಈ ಥರ ಎಲ್ಲ ಮಾಡಿದ್ರೆ ನಮಗೂ ಒಂದು ನೆಮ್ಮದಿ ಅನ್ನೋದು ಸಿಗುತ್ತಲ್ವ. ನಮ್ಗೆ ಯಾರೇ ಏನೇ ನೆಮ್ಮದಿ ಕೊಡಲಿಲ್ಲ ಅಂದರೂ ನಮ್ಮ ಮಕ್ಕಳು ಎಲ್ಲರೂ ಮಾಡೋದೂ ಮಕ್ಳಿಗೋಸ್ಕರನೇ ಅಲ್ವಾ. ಆದ್ರೂ ನಮ್ಮ ತಂದೆ ತಾಯಿಗೆ ಅದು ಏನಾಗಿದೆಯೋ ಗೊತ್ತಿಲ್ಲ. ಗಂಡು ಅಂದ್ರೇ ಒಂಥರ ನೋಡ್ತಾರೆ, ಹೆಣ್ಣು ಅಂದ್ರೇ ಒಂಥರ ನೋಡ್ತಾರೆ. ಹೋಗಲಿ ಬಿಡಿ ಫ್ರೆಂಡ್ಸ್, ಅವ್ರಿಗೆ ಯಾವತ್ತು ಅರ್ಥ ಆಗುತ್ತೋ ಅರ್ಥ ಆಗಲಿ.
ಎಲ್ಲನೂ ಮಾಡಿದೆ, ಎಲ್ಲನೂ ಬಿಟ್ಟೆ, ಆದ್ರೂ ನಮ್ಮನ್ನೇ ಕಡೆಗಣಿಸ್ತಾರೆ. ಬೇರೆಯವ್ರು ಮೋಸ ಮಾಡಿದ್ರೆ ಪರವಾಗಿಲ್ಲ ಅಲ್ವಾ, ನಮ್ಮವ್ರು ನಮಗೆ ಮೋಸ ಮಾಡಿದ್ರೆ ಹೇಗೆ? ಇನ್ನು ಬೆಳಗ್ಗೆ ವ್ಲಾಗೇ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಇದೇ ಚಿಂತೆ ಬೇಡ. ಇನ್ನು ನಾನು ಸಪ್ಪಗಿದ್ರೆ ನಮ್ಮ ಮನೆಯವ್ರು ಎಲ್ಲರೂ ಸಪ್ಪಗಿರ್ತಾರೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಇದು ಏನು ಹೊಸ್ಲೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡೆ. ಹಾಗೆಯೇ ದೋಸೆ ಹಿಟ್ಟು ನೆನೆಸಿಟ್ಟಿದ್ದೆ ನಾನು, ಅದನ್ನು ಕೂಡ ರುಬ್ಬಿ ಇಟ್ಟಿದ್ದೆ, ಚೆನ್ನಾಗಿ ಉದಿ ಬಂದಿತ್ತು. ಇನ್ನು ಇಡ್ಲಿಗೆ ಒಂದಕ್ಕೆ ಇಟ್ಕೊಂಡ್ರೆ ಆಗಲ್ಲ ಅಂತ ಹೇಳಿಬಿಟ್ಟು ಸಾಂಬಾರಿಗೂ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಟೊಮೊಟೊ ಎಲ್ಲ ನಾನು ಹೇಳಿದೆ ಹಳೆ ವ್ಲಾಗಲ್ಲೇ, ಹೋದ ವ್ಲಾಗಲ್ಲೇ ಹೇಳಿದೆ ನಾನು, ಟೊಮೊಟೊನ ದಯವಿಟ್ಟು ಒಂದ್ಸಲಿ ಕಟ್ ಮಾಡಿಬಿಟ್ಟು ಉಂಡುಂಡೆ ಹಾಕೋಕ್ಕೆ ಹೋಗಬೇಡಿ, ಫುಲ್ ಫುಲ್ ಹಾಗೆ ಹಾಕೋಕ್ಕೆ ಹೋಗಬೇಡಿ, ಕಟ್ ಮಾಡಿ ಹಾಕಿ. ಯಾಕೆ ಅಂದರೆ ಮೇಲ್ಗಡೆ ಚೆನ್ನಾಗೇ ಇರುತ್ತೆ, ಒಳಗಡೆ ನೋಡಿದ್ರೆ ತುಂಬ ಹುಳ ಹುಳ ಥರ ವೈಟ್ ವೈಟ್ ಇರುತ್ತೆ. ನಿಧಾನಕ್ಕೆ ನೋಡಿ ಹಾಕಿ, ಓಕೆನಾ ಫ್ರೆಂಡ್ಸ್? ಬೇಜಾರು ಮಾಡ್ಕೋಬೇಡಿ, ಏನು ಇದನ್ನು ಐಡೆಂಟಿಫೈ ಮಾಡಿ ಹೇಳ್ತಾಳಲ್ಲ ಅಂತ. ನನಗೆ ಮೊನ್ನೆ ವೀಡಿಯೋದಲ್ಲೇ ನಾನು ತೋರಿಸಿದೆ ಅಲ್ವಾ, ಸೊ ಹಾಗಾಗಿ ಹೇಳಿದೆ. ಇನ್ನು ಇಡ್ಲಿಗೆ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಡ್ಲಿಗೂ ಕೂಡ ಇಟ್ಕೋತಾ ಇದ್ದೀನಿ. ಸೊ ಈ ಥರ ಒಂದು ಒಬ್ಬೆ ಎತ್ಕೊಂಡ್ರೆ ಸಾಕು. ಈ ಥರ ಏನು ಟೊಮೊಟೊ ಬೇಯಿಸ್ಕೊಂಡೆ, ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೈಡಲ್ಲಿ ಹಾಗೆ <laughs> ವಿಡಿಯೋ ಕಾಣಿಸ್ತಾ ಇಲ್ಲ ನೋಡಿ. ಇವಾಗ ಈರುಳ್ಳಿನ ಹಾಕೋತಾ ಇದ್ದೀನಿ. ಇನ್ನೇನು ಹಾಕ್ಕೊಂಡಿಲ್ಲ ನಾನು, ಬೇಳೆ ಗೀಳೆ ಏನು ಬೇಡ ಫ್ರೆಂಡ್ಸ್. ಈ ಥರ ಒಂದ್ಸಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನಾನು ಸಾಂಬಾರು ಈರುಳ್ಳಿ ಕೂಡ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಕೂಡ ಒಳ್ಳೆ ಟೇಸ್ಟ್ ಸಿಗುತ್ತೆ. ಇನ್ನು ಇದನ್ನೆಲ್ಲ ಎತ್ಕೊಂಡ್ಬಿಟ್ರೆ ಆ ನೀರು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಟೊಮೊಟೊನ ರುಬ್ಕೊಂಬಿಡ್ಬೇಕು. ರುಬ್ಬಕ್ಕೆ ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನಿಮ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟ ಆಗಲಿಲ್ಲ ಅಂತಂದರೆ ಟೊಮೊಟೊ, ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಹಾಕ್ಕೊಳ್ಳಿ, ಅಷ್ಟೇ ಸಾಕು. ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಬಳಸ್ಕೊಳ್ಳಿ. ನಾನು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ, ನಮ್ಮನೆಯವ್ರಿಗೆ ಯಾರಿಗೂ ಸರಿಯಾಗಿ ಆಗಲ್ಲ ಅದು. ಬಳಸ್ತೀನಿ ಬಟ್ ತುಂಬ ಅಪರೂಪ. ಚಿತ್ರಾನ್ನ ಮಾಡಿದಾಗ, ಪೊಂಗಲ್ ಮಾಡಿದಾಗ ಅಷ್ಟೇ, ಜಾಸ್ತಿ ಏನು ಬಳ್ಸೋಕ್ಕೆ ಹೋಗಲ್ಲ. ಇನ್ನು ಅದನ್ನು ರುಬ್ಕೊಂಡು ಆ ಟೊಮೊಟೊ ಬೇಯಿಸಿದ ನೀರಿತ್ತಲ್ಲ ಅದನ್ನೇ ಜಾರ್ ಬಟ್ಲಿಗೂ ಹಾಕ್ಕೊಂಡೆ. ಸುಮ್ಮನೆ ಅದಕ್ಕೊಂದು ಪಾತ್ರೆ ಅಂತ ಜಾಸ್ತಿ ಪಾತ್ರೆ ಎಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಸುಮ್ಮನೆ ಅದೇ ಕೆಲಸ ಆಗೋಗುತ್ತೆ. ಇನ್ನು ತೊಳೆಯೋದು, ಬೆಳಗೋದು, ಒರೆಸೋದು, ಗುಡಿಸೋದು, ನಮಗೆ ರೆಸ್ಟೇ ಅನ್ನೋದು ಸಿಗಲ್ಲ. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಅಡುಗೆ ಮಾಡ್ತಾ ಮಾಡ್ತಾನೆ ನಮಗೆ ಸುಲಭ ಮಾಡ್ಕೋಬೇಕಲ್ವ. ಇನ್ನು ಆ ಟೊಮೊಟೊ ಬೇಯಿಸ್ಕೊಂಡಿರೋ ಕುಕ್ಕರ್ಗೆ ನಾನು ಒಗ್ಗರಣೆಗೆ ಹಾಕ್ಕೊಂಡೆ, ಏನಾಗಲ್ಲ, ಅದೇನಾಗ್ಬಿಡುತ್ತಲ್ವ. ಸೊ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಹಿಂಗು ಹಾಕಿರೋದು ಸ್ಕಿಡ್ ಆಗಿದೆ ವಿಡಿಯೋದಲ್ಲಿ, ಹಿಂಗೆ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪಂತೂ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ನನಗಂತೂ ತುಂಬ ಇಷ್ಟ ಕರ್ಬೇವಿನ ಸೊಪ್ಪು. ನಮ್ಮ ಮನೆಯವ್ರಿಗೆ ಯಾರಿಗೂ ವೇಸ್ಟ್ ಮಾಡೋಕ್ಕೆ ನಾನು ಬಿಡಲ್ಲ. ಅವ್ರು ವೇಸ್ಟ್ ಮಾಡಿ ನಮ್ಮ ಮನೆಯವ್ರು ಏನಾದರೂ ಸೈಡಲ್ಲಿ ಎತ್ತಾಕಿದ್ರೆ ನಾನೇ ಎತ್ಕೊಂಡು ತಿಂತೀನಿ, ಅದರಲ್ಲೇನಲ್ವ ಅಂದ್ಬಿಟ್ಟು. ಇನ್ನು ಆಡಿಸ್ಕೊಂಡಿರೋದು ಕೂಡ ಆ ಮಸಾಲೆಗೆ ಹಾಕ್ಕೊಂಡು, ಅಂದರೆ ಒಗ್ಗರಣೆಗೆ ಕುಕ್ಕರ್ಗೆ ಹಾಕ್ಕೊಂಡು ಇನ್ನು ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡೆ. ಇನ್ನು ಚೆನ್ನಾಗಿ ಕುದ್ದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವರಂತೂ ತುಂಬ ಇಷ್ಟಪಟ್ಟರು. ಬೇಳೆ ಬೇಯಿಸಿ ಅಷ್ಟು ಗಟ್ಟಿಗೆ ಮಾಡೋದಕ್ಕಿಂತ ಈ ಥರ ಸಿಂಪಲ್ಲಾಗಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ನಾವು ಎಷ್ಟೇ ಸಾಮಾನು ಹಾಕಿದಷ್ಟು ಅದ್ರ ರುಚಿ ಅಷ್ಟು ಸಿಗಲ್ಲ. ಸಿಂಪಲ್ಲಾಗಿ ಮಾಡಿ ಎಷ್ಟು ಟೇಸ್ಟಿಯಾಗಿರುತ್ತಲ್ವ. ಇನ್ನು ಈ ಸಾಂಬಾರು ಮಾಡಿದ್ಮೇಲೆ ಇಡ್ಲಿಗೆ ಚಟ್ನಿ ಅಂತೂ ಬೇಕೇ ಬೇಕು. ನೋಡಿ, ಇಲ್ಲಿ ಒಣಮೆಣ್ಸಿನ್ಕಾಯಿ ನಾನು ಬಳಸಿರೋದು ಮಾಮೂಲಿ, ಸ್ವಲ್ಪ ಪುದೀನ, ಸ್ವಲ್ಪ ಶುಂಠಿ, ಹುಣಸೆಹಣ್ಣು ಹಾಕ್ಕೊಂಡಿಲ್ಲ ನಾನು, ಟೊಮೊಟೊನೇ ಒಂದು ಹಾಕ್ಕೊಂಡೆ. ಆಮೇಲೆ ಕೊಬ್ಬರಿ ತುರಿದು ಇಟ್ಕೊಂಡ್ಬಿಡ್ತೀನಿ ನಾನು. ಕೊಬ್ಬರಿ ಎಲ್ಲ ಬೇಗ ತುರಿಯೋಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ತುರಿದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗ ಬೇಕೋ ಆವಾಗ ಪಟ್ಟಂತ ಹಾಕೋಬೋದಲ್ಲ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಕುತ್ಕೊಂಡಾಗ ಆ ಥರ ಮಾಡ್ಕೋತೀನಿ. ಇನ್ನು ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ಚಟ್ನಿಗೆ ರುಬ್ಕೊಂಬಿಟ್ಟೆ ನಾನು. ರುಬ್ಕೊಂಡಾದಮೇಲೆ ಇನ್ನು ಮಧ್ಯಾಹ್ನ ಆಗುತ್ತಲ್ವ ಮಕ್ಕಳು ಲಂಚ್ ಬಾಕ್ಸಿಗೆಲ್ಲ ಕಟ್ಟೋದು, ಇನ್ನು ಅದು ಹುಳಿ ಗಿಳಿ ಬರುತ್ತೇನೋ ಅಂತ ಅಂದ್ಕೊಂಡು ಮಾಮೂಲಿ ಚಟ್ನಿಗೆ ಒಗ್ಗರಣೆ ಕೊಟ್ಟರೆ ತುಂಬಾ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ಅಂದ್ಬಿಟ್ಟು ಒಂದು ಬಾಣಲಿ ತೊಗೊಂಡು ಸಾಸಿವೆ ಮತ್ತು ಕಡಲೆಬೇಳೆ, ಹಿಂಗು, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚಟ್ನಿ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸೂಪರ್ ಇಡ್ಲಿ ಸಾಂಬಾರು ರೆಡಿ. ಆಮೇಲೆ ನಾನು ಇಡ್ಲಿಗೆ ನೆನೆಯಾಕೆ ಬೇಕಾದಾಗ ತೋರಿಸ್ಲಿಲ್ಲ, ವೀಡಿಯೋ ಮಾಡಿಕೊಳ್ಳಿಲ್ಲ, ಸಾರಿ. ನೆಕ್ಸ್ಟ್ ಟೈಮ್ ನಾನು ಖಂಡಿತ ತೋರಿಸ್ತೀನಿ. ಏನಂತ ಅಂದರೆ ಇಡ್ಲಿಗೆ ನಾನು ಯಾವುದೇ ಮಾಮೂಲಿ ಇಡ್ಲಿ ಅಕ್ಕಿನೇ ಬರುತ್ತಲ್ಲ ಆ ಥರದ್ದು ನಾನೇನು ಬಳಸಿಲ್ಲ. ಸೊಸೈಟಿ ಅಕ್ಕಿ ಇತ್ತು. ಸೊಸೈಟಿ ಅಕ್ಕಿಗೆ ಉದ್ದಿನಬೇಳೆ, ಇಡ್ಲಿಗೂ ಕೂಡ ನಮ್ಮ ಮನೇಲಿ ಮೆಂತ್ಯ ಯೂಸ್ ಮಾಡ್ತೀವಿ. ನಮ್ಮ ಮನೆಯವ್ರಿಗೆಲ್ಲದಕ್ಕೂ ಮೆಂತ್ಯ ಬೇಕೇ ಬೇಕು. ಆ ಮೆಂತ್ಯ ಮತ್ತು ಅವಲಕ್ಕಿ ಹಾಕ್ಕೊಂಡಿದ್ದೆ. ಅನ್ನ ಏನಾದರೂ ರೈಸ್ ಏನಾದರೂ ಮಿಕ್ಕಿದೆ ಅಂತ ಹೇಳಿಬಿಟ್ಟು ಹಾಕೋಬೇಡಿ, ಅದು ಬೇಗನೆ ಇದಾಗ್ಬಿಡುತ್ತೆ, ಏನೋ ಒಂಥರ ಸ್ಮೆಲ್ ಥರನೂ ಬರುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಆಗುತ್ತೆ ಫ್ರೆಂಡ್ಸ್. ಅದನ್ನು ಹಾಕ್ಕೊಳಕ್ಕೆ ಹೋಗಬೇಡಿ. ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ನನ್ನ ಮಕ್ಕಳು ಎಲ್ಲ ರೆಡಿ ಆಗಿದ್ರು, ಅವರು ಸ್ನಾನ ಗೀನ ಮಾಡಿಕೊಂಡು ನಮ್ಮ ಮನೆಯವರೆಲ್ಲ ಸ್ನಾನ ಮಾಡಿ ಕಳಿಸಿದ್ರು. ಮೂಡ್ ಔಟ್ ಆಗಿರುತ್ತೆ ಅಂತ ಅವ್ರಿಗೂ ಗೊತ್ತಲ್ವ, ಸೊ ಅಲರ್ಟ್ ಆಗಿಬಿಡ್ತಾರೆ, ಹೊಂದ್ಕೊಂಡು ಹೋಗ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಮೂಡ್ ಔಟ್ ಆದಾಗ ನಾವು ಹೊಂದ್ಕೊಂಡು ಹೋಗಬೇಕು, ನಮಗೆ ಮೂಡ್ ಔಟ್ ಆದಾಗ ಅವ್ರು ಹೊಂದ್ಕೊಂಡು ಹೋಗಬೇಕು. ಸೊ ನನ್ನ ಮಕ್ಳಿಗೂ ಕೂಡ ಗೊತ್ತಾಗೋಗುತ್ತೆ, ಓ ನಮ್ಮಮ್ಮ ಕೋಮಾ ಸೈಜ್ಗೆ ಹೋಗ್ಬಿಟ್ಟಿದ್ದಾಳೆ, ಏನು ಕೆಣ್ಕೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರ ಕೆಲಸ ಅವ್ರು ಮಾಡ್ಕೊಂಬಿಡ್ತಾರೆ. ಇನ್ನು ಹಾಕೊಟ್ಟೆ, ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೊಟ್ಟೆ ತುಂಬ ತಿನ್ಕೊಂಡು ಸ್ಕೂಲಿಗೆ ಹೊರಟ್ರು. ನಾನು ಬಿಟ್ಬಿಟ್ಟು ಬಂದೆ. ಇನ್ನು ನಮ್ಮನೆಯವರು ಕೂಡ ಡ್ಯೂಟಿಗೆ ಹೋದರು. ಸೊ ಇನ್ನು ಅಲ್ಲಿಂದ ಬಂದಿದ ತಕ್ಷಣವೇ ನಾನು ತಿಂಡಿ ತಿಂದ್ಬಿಟ್ಟು ಪಾತ್ರೆ ತೊಳ್ಕೊಂಬಿಡೋಣ, ತೊಳೆದಾದ್ಮೇಲೆ ಏನು ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಇನ್ನು ಬೆಳಗ್ಗೆನೆ ಮನೆಗಿನೇ ಎಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಪಾತ್ರೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಈ ಥರ ಸೈಡಲ್ಲಿ ಒಂದು ಕವರ್ ಇಟ್ಕೊಂಡಿರ್ತೀನಿ, ವೇಸ್ಟೇಜ್ ಅದು ಇದು ಎಲ್ಲ ಹಾಕೋಕ್ಕಿಲ್ಲ. ಇವಾಗ ಹಸಿ ಕಸ ಬೇರೆ ಒಣ ಕಸ ಬೇರೆ ಎಲ್ಲ ಹಾಕಬೇಕಲ್ಲ, ಇಲ್ಲಾಂದರೆ ಅವ್ರು ಕಸದವ್ರು ಹಾಕಿಸ್ಕೊಳ್ಳೋದೇ ಇಲ್ಲ. ಅವ್ರಿಗೂ ಆ ಥರ ಕಂಡೀಷನ್ ಇರುತ್ತಲ್ವ, ಏನು ಮಾಡೋಕ್ಕಾಗಲ್ಲ, ನಾವೇ ಹೋಗಬೇಕು. ಇನ್ನು ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡೆ. ತೊಳ್ಕೊಂಡು ಆದಮೇಲೆ ಇನ್ನೇನಿರುತ್ತೆ ಎಲ್ಲ ಚೆನ್ನಾಗೆಲ್ಲ ಉಜ್ಕೊಂಡು, ಅದೇ ಏನು ಹೇಳೋದು, ಮಾತಾಡೋಕ್ಕೂ ಕೂಡ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಅದೇ ನೆನಪಾಗ್ತಾಯಿದೆ. ಈ ಹಬ್ಬಗಳು ಬಂತು ಅಂದರೆ ನನಗಿದೆ ಮನೋರೋಗ ಥರ ಆಗಿಬಿಟ್ಟಿದೆ. ನಮ್ಮನೆಯವರು ಧೈರ್ಯ ಹೇಳ್ತಾರೆ, ಬಟ್ ಇರುತ್ತಲ್ವಾ, ಎಷ್ಟೇ ಆದರೂ ತಂದೆ ತಾಯಿ ಪ್ರೀತಿಯನ್ನು ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಒಂದು ವಿಶ್ಶು ಕೂಡ ಅವ್ರು ಮಾಡಲಿಲ್ಲ. ನಾವೆಷ್ಟೇ ನೋಡಿಕೊಂಡ್ರು, ಎಷ್ಟೇ ಮಾಡಿದ್ರು, ಎಷ್ಟೇ ಇದು ಮಾಡಿದ್ರೂ ಕೂಡ ಅವ್ರು ನಮಗೆ ಸ್ಪಂದಿಸಲಿಲ್ಲ ಅಂತ ಅಂದಾಗ ಮನ್ಸಿಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ಎಲ್ಲೂ ದೇವಸ್ಥಾನಕ್ಕೂ ಕೂಡ ಹೋಗಲಿಲ್ಲ, ಎಲ್ಲೂ ಹೋಗೋಕ್ಕೆ ಮನಸ್ಸೇ ಬರಲಿಲ್ಲ. ಸೊ ಅವತ್ತು ನಮ್ಮ ಮನೆಯವರು ನಮ್ಮ ಮನೆಯವರೇ ಪಾಪ ತಿಂಡಿ ಹಾಗೆ ಹೀಗೆ ಅಂತ ಅಂದ್ಕೊಂಡು ಅವರು ಏನು ಮಾಡ್ತಾರೆ, ಎಷ್ಟು ಹೇಳ್ತಾರೆ, ಬಟ್ ನಾನೇ ಕೇಳಲ್ಲ ಓ ಅಂದ್ಕೊಂಡು ಸುಮ್ಮನೆ ಬೇಜಾರು ಮಾಡ್ಕೊಂಡು ಮಲ್ಕೋತೀನಿ. ಆಮೇಲೆ ನನಗೆ ಅರ್ಥ ಆಗುತ್ತೆ, ಅವರೆಲ್ಲ ಚೆನ್ನಾಗೇ ಇದ್ದಾರೆ, ಇಲ್ಲಿ ನನ್ನ ಗಂಡ ನನ್ನ ಮಕ್ಕಳೇ ಅಲ್ವಾ ಹಸ್ಕೊಂಡಿರೋದು ಅಂತ ಹೇಳಿ, ವಿಧಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಏನು ಮಾಡೋದು ಫ್ರೆಂಡ್ಸ್, ಎಷ್ಟು ಬೇಜಾರಾಗುತ್ತೆ. ಸಾರಿ, ಅದೇ ಅದೇ ಹೇಳ್ತಾ ಇದ್ದೀನಿ ಅಂತ ಏನು ತಪ್ಪಾಗಿ ತಿಳ್ಕೊಬೇಡಿ, ಮನಸ್ಸಲ್ಲಿ ಅಷ್ಟು ನೋವಿದೆ ಫ್ರೆಂಡ್ಸ್. ಇನ್ನು ಪಾತ್ರೆ ಎಲ್ಲ ವಾಶ್ ಎಲ್ಲ ಮಾಡ್ಕೊಂಡಾದ್ಮೇಲೆ ತಿಂಡಿನೂ ಅಷ್ಟೇ, ಬಂದು ಸ್ಕೂಲಿಂದ ಬಂದಿದ ತಕ್ಷಣವೇ ತಿಂದ್ಬಿಟ್ಟೆ. ಇನ್ನು ಬಿಸಿದೆಲ್ಲ ಆರೋದ್ರಿಂದ ಟೇಸ್ಟ್ ಇರಲ್ಲ ಅಂತ ಹೇಳಿಬಿಟ್ಟು ಎಲ್ಲ ತಿನ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡಿಕೊಂಡು, ಸಿಂಕೆಲ್ಲ ವಾಶ್ ಮಾಡಿಕೊಂಡು, ಕ್ಲೀನಾಗೆಲ್ಲ ತೊಳ್ಕೊಂಡು ಒರೆಸಿ ಎಲ್ಲ ಇಟ್ಕೊಂಬಿಟ್ಟು, ಇನ್ನು ಈ ಕೆಲಸ ಮುಗ್ದೋಗ್ಬಿಟ್ರೆ ಇನ್ನು ಮಕ್ಕಳು ಬರೋವರೆಗೂ ಇನ್ನು ಆರಾಮಾಗಿರ್ಬೋದಲ್ಲ ಅಂತ ಹೇಳಿಬಿಟ್ಟು, ಅದು ವಾಷಿಂಗ್ ಮಿಷಿನ್ ಬೇರೆ ಫಿಟ್ ಮಾಡೋರು ಬೇರೆ ಬರ್ತೀನಿ ಅಂತ ಹೇಳಿದರು. ಇನ್ನು ಇರಪ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇನ್ನು ಸ್ನಾನನೂ ಆಯಿತು. ಸೊ ನಿನ್ನೆ ಹೂವು ಹಾಕಿದ್ದೇನೆ, ಇವತ್ತೇನು ಹಾಕೋಕ್ಕೆ ಹೋಗಲಿಲ್ಲ, ಗುರುವಾರ ಆಗಿತ್ತು. ಬಟ್ ಆದರೂ ಹೂವು ಏನು ಜಾಸ್ತಿ ಬಾಡಿರಲಿಲ್ಲ, ಇನ್ನು ನಾಳೆ ಶುಕ್ರವಾರಕ್ಕೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಕಾಕಡ ಹೂವು ಇತ್ತಲ್ಲ ಅದನ್ನು ಕೂಡ ಕಟ್ಬಿಟ್ಟು ಹಾಕ್ಕೊಳ್ಳೋಣ ಶುಕ್ರವಾರಕ್ಕೆ ಅಂತ ಹೇಳಿ ಹಂಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಪೂಜೆ ಮಾಡಿಕೊಂಡೆ. ಏನೋ ಮನ್ಸಿಗೆ ಏನೋ ಒಂಥರ ನೆಮ್ಮದಿ, ಈ ಥರ ಪೂಜೆ ಮಾಡೋದ್ರಿಂದ, ಹೊಸ್ಲಿಗೆ ರಂಗೋಲಿ ಹಾಕೋದ್ರಿಂದ ನನಗಂತೂ ಇದರಲ್ಲಂತೂ ತುಂಬ ಅಂದರೆ ತುಂಬಾ ನೆಮ್ಮದಿ ಸಿಗುತ್ತೆ, ಸಂತೋಷ ಸಿಗುತ್ತೆ. ಇನ್ನೆಲ್ಲ ಪೂಜೆ ಗೀಜೆ ಎಲ್ಲ ಆಯ್ತಲ್ಲ ಅಂತ ಅಂದ್ಬಿಟ್ಟು ಒಂದು ಲೋಟ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು.
ಒಂದು ಲೋಟ ಕಾಫಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಎಲ್ಲರೂ ತುಂಬಿದ ಬಿಂದಿಗೆಲಿ ನೀರು ಇಡ್ತಾ ಇದ್ದೀರಾ ಅಲ್ವಾ? ಸೊ ಆ ನೀರನ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಗಿಡಕ್ಕೆ ಹಾಕಿ. ಇಲ್ಲಾಂದರೆ ಮನೆ ಹತ್ರ ಹಸು ಗಿಸು ಬಂದರೆ ಒಂದು ಬಕೆಟಲ್ಲಿ ಹಾಕಿ ಇಡೀ ಪಾಪ ಕುಡಿಯುತ್ತೆ. ಇನ್ನು ಏನು ಹೇಳಬೇಕು ಅಂತಂದರೆ, ಊರಿಗೆ ಹೋಗಿದ್ನಲ್ಲ, ಊರಿಗೆ ಹೋದಾಗಲೂ ಅಷ್ಟೇ ಅವ್ರದ್ದು ಯಾವುದೇ ರೀತಿಯಾದ ರೆಸ್ಪಾನ್ಸ್ ಕೂಡ ಇರಲಿಲ್ಲ. ಯಾರ್ದು ಅಂತಂದರೆ ನಮ್ಮಪ್ಪ ನಮ್ಮಮ್ಮಂದು. ಏನಂತ ಹೇಳೋದು ಫ್ರೆಂಡ್ಸ್. ಓಕೆ, ನಿಮಗೂ ನನ್ನ ವೀಡಿಯೋ ನೋಡೋಕ್ಕೆ ನಾನು ಬೋರ್ ಮಾಡಲ್ಲ. And sorry friends. ಇನ್ನು ಕಾಫಿನೂ ರೆಡಿ ಆಯಿತು. ಕಾಫಿ ರೆಡಿ ಆದಮೇಲೆ ಅದನ್ನು ಕುತ್ಕೊಂಡು ಕುಡಿದೆ. ಇನ್ನು ಮೂವಿ ಬರ್ತಾಯಿತ್ತು. ಮೂವಿ ನೋಡಿಕೊಂಡು, ಯಾವಾಗಲೂ ನಾನು ಹೊಸ ಮೂವಿಗಿಂತ ಹಳೆ ಮೂವಿನೇ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಏನೇ ಓಲ್ಡ್ ಮಾಡಲ್ ಥರ ಯಾವಾಗಲೂ ಹಳೆ ಫಿಲಮೇ ನೋಡ್ತೀಯಲ್ಲ ಅಂತ ಹೇಳ್ತಾರೆ. ಬಟ್ ನನಗಿಂತ ಇಂಟ್ರೆಸ್ಟಾಗಿ ಅವರೇ ನೋಡ್ತಾ ಇರ್ತಾರೆ. <laughs> ಅವಾಗ ನಾನು ಅವ್ರ ಕಾಲು ಎಳೀತೀನಿ, ಏನು ನನಗಿಂತ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದೀರಲ್ಲ ಅಂತ. ಇಲ್ಲ, ಅವಾಗ ತುಂಬ ಅರ್ಥದಲ್ಲಿ ಇರುತ್ತೆ, ಅರ್ಥಪೂರ್ಣವಾಗಿ ಮೂವಿ ಮಾಡಿರ್ತಾರೆ. ಬಟ್ ಇವಾಗೆಲ್ಲ ಫುಲ್ ಜಾಲಿ ಜಾಲಿ ಅಲ್ವಾ, ಜನ್ರೇಷನ್ ಬೆಳ್ಕೊಂಡು ಹೋಗೋ ಥರ ಅಷ್ಟೆ. ಓಕೆ ಫ್ರೆಂಡ್ಸ್, ಇನ್ನೇನು ಹೇಳೋದು, ಇನ್ನು ನಮ್ಮ ಕೃಷ್ಣನ ಪೂಜೆ ಗೀಜೆ ಎಲ್ಲ ಆಯಿತು. ಕಾಫಿನೂ ಕೂಡ ರೆಡಿ ಆಯಿತು. ಗ್ಲಾಸ್ಗೆಲ್ಲ ಬಿಟ್ಕೊಂಡು ನೋಡಿ, ಇವತ್ತು ಹಳೇ ಮೂವಿ ಹಾಕಿದ್ರು. ಉದಯ ಮೂವೀಸ್ ಇವತ್ತು ಬೆಳಗ್ಗೆ 10 ಗಂಟೆಯಿಂದನೂ ಸಂಜೆ 7 ಗಂಟೆ 7:30ವರೆಗೂ ಉದಯ ಮೂವೀಸಲ್ಲಿ ಫುಲ್ಲು ರಾಜ್ಕುಮಾರ್ ಮೂವಿ ಹಾಕಿದ್ರು. ಆಮೇಲೆ ಸರಿತಾ ಅಲ್ವಾ ಅವ್ರ ಹೆಸರು, ಸೊ ಇವ್ರ ಮೂವಿ ಹಾಕಿದರು. ಆಮೇಲೆ ಕೌರವ ಹಾಕಿದರು. ಎಲ್ಲ ಮೂವಿನೂ ನಾನು ನೋಡಿದೆ. ಎಲ್ಲ ಮೂವಿನೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. ಸಿಗೋಣ ನಾಳೆ ವ್ಲಾಗಲ್ಲಿ.